Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಣ್ಣನ ಜೊತೆ ಎಣ್ಣೆ ಪಾರ್ಟಿ ಮಾಡುವ ವೇಳೆ ತಂಗಿ ಮೃತಪಟ್ಟಿರುವ ಘಟನೆ. ನಡೆಯುವಾಗಲೇ ಕುಸಿದು ಬಿದ್ದು ಮೂವತ್ತ್ಮೂರು ವರ್ಷದ ಶಿಬಾ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕಿನ ತೋಟದ ಗುಡ್ಡದ ಹಳ್ಳಿಯಲ್ಲಿ ಈ ಘಟನೆ ಆಗಿದೆ. ಅಣ್ಣ ಪ್ರವೀಣ್ ಕುಮಾರ್ ಜೊತೆ ಮದ್ಯವನ್ನ ಸೇವನೆ ಮಾಡಿದ್ರು ಶಿಬಾ. ಎಣ್ಣೆ ಪಾರ್ಟಿ ಮಾಡುವ ವೇಳೆ ತಂಗಿ ಮೃತಪಟ್ಟಿರುವ ಘಟನೆ. ನಡೆದು ಹೋಗ್ತಾ ಇದ್ರು, ನಡೆಯುವಾಗಲೇ ಕುಸಿದು ಬಿದ್ದು ಮೂವತ್ತ್ಮೂರು ವರ್ಷದ ಶಿಬಾ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕಿನ ತೋಟದ ಗುಡ್ಡದ ಹಳ್ಳಿಯಲ್ಲಿ ಘಟನೆ ಆಗಿರೋದು. ಅಣ್ಣ ಪ್ರವೀಣ್ ಕುಮಾರ್ ಜೊತೆಗೆ ಮದ್ಯವನ್ನ ಸೇವನೆ ಮಾಡಿದ್ರು ಶಿಬಾ. ಇವರೇ ಎಣ್ಣೆ ಪಾರ್ಟಿಯ ಮತ್ತಿನಲ್ಲಿ ನಡೆದುಕೊಂಡು ಹೋಗ್ತಾ ಇದ್ರು. ಈ ಸಂದರ್ಭದಲ್ಲೇ ಮೃತಪಟ್ಟಿದ್ದಾರೆ. ಮಾದನಾಯಕನಹಳ್ಳಿ ಠಾಣೆಗೆ ಪತಿ ವೆಂಕಟೇಶ್ ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಸಹೋದರನ ಜೊತೆಗೆ ಎಣ್ಣೆ ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲಿ ಅವರ ಸಹೋದರಿ ಮೃತಪಟ್ಟಿರುವಂತಹ ಘಟನೆ. ಅವರ ಸಹೋದರಿ ಮೃತಪಟ್ಟಿರುವಂತಹ ಘಟನೆ. ಎಣ್ಣೆ ಪಾರ್ಟಿಯಾಗಿತ್ತು, ನಡೆದುಕೊಂಡು ಹೋಗ್ತಾ ಇದ್ರಂತೆ, ಏಕಾಏಕಿಯಾಗಿ ಕುಸಿದು ಬಿದ್ದಿದ್ದಾರಂತೆ. ವಯಸ್ಸು ಕೂಡ ದೊಡ್ಡದೇನಲ್ಲ, ಬರೀ ಮೂವತ್ತ್ಮೂರು ವರ್ಷ ಅಷ್ಟೆ. ಶಿಬಾ ಅಂತ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಇದೇ ವ್ಯಕ್ತಿ ಘಟನೆಯಲ್ಲಿ ಮೃತಪಟ್ಟಿರೋದು. ಬೆಂಗಳೂರು ಉತ್ತರ ತಾಲೂಕಿನ ತೋಟದ ಗುಡ್ಡದ ಹಳ್ಳಿಯಲ್ಲಿ ಈ ಘಟನೆ ಆಗಿರೋದು. ಇವರಣ್ಣ ಪ್ರವೀಣ್ ಕುಮಾರ್ ಅಂತ ಸಹೋದರ ಮತ್ತು ಸಹೋದರಿಯರು ಸೇರಿ ಎಣ್ಣೆ ಪಾರ್ಟಿ ಮಾಡುವಂಥ ಪರಿಸ್ಥಿತಿ. ಅಣ್ಣ ಮತ್ತು ತಂಗಿ ಕುಳಿತುಕೊಂಡು ಮದ್ಯವನ್ನು ಸೇವನೆ ಮಾಡಿದಾರಂತೆ. ಮೂವತ್ತ್ಮೂರು ವರ್ಷ ನಡೆದುಕೊಂಡು ಹೋಗುವಾಗ ಏಕಾಏಕಿಯಾಗಿ ಕುಸಿದು ಬಿದ್ದರು, ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ವಿಪರ್ಯಾಸ ಅಂದರೆ ಗಂಡ ಹೋಗಿ ಇದೀಗ ಹೆಂಡತಿ ಸತ್ತಿರೋದ್ರ ಬಗ್ಗೆ ದೂರು ಕೊಟ್ಟಿದ್ದಾರೆ. ಸಹೋದರ ಸಹೋದರಿಯರಿಬ್ಬರೂ ಸೇರಿ ಎಣ್ಣೆ ಪಾರ್ಟಿ, ಹೆಂಡತಿ ಸತ್ಲು ಅಂತ ಗಂಡ ಹೋಗಿ ಮಾದ ಮಾದನಾಯಕನಹಳ್ಳಿ ಠಾಣೆಗೆ ದೂರು ಕೊಟ್ಟಿರೋದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ. ಇದೀಗ ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.